ರೆಕಾರ್ಡ್ ಆಗ್ತಾಯಿದೆ ಆಲ್ರೆಡಿ. ಹೆಬ್ರಿಯಲ್ಲಿದ್ದೀವಿ. ಊಟ ಆಯಿತು, ಸಖತ್ತಾಗಿತ್ತು ಒಂದು ಊಟ. ಊಟ ಮಾಡಿಕೊಂಡು ಹೊರಟಿದ್ದೀವಿ ಈಗ. ಈಗ ಮರವಂತೆ ಬೀಚ್ ಕಡೆ ಬ್ರಹ್ಮಾವರ ಮೇಲೆ ಹೋಗ್ತಿದ್ದೀವಿ ಅಷ್ಟೇ. ನೋಡಿ, ಹೋಟೆಲ್ ಮತ್ಸ್ಯ ರುಚಿ, ಸಖತ್ತಾಗಿತ್ತು ಊಟ. ಬನ್ನಿ, ಓಕೆ, ಬರ್ತೀವಣ್ಣ, ಬಾಯ್ ಬಾಯ್. ಹೋಮ್ ಡೆಲಿವರಿ ಮತ್ತು ಕ್ಯಾಟ್ರಿಂಗ್ ಸರ್ವಿಸ್ ಇದೆ, ಎಲ್ಲ ಇದೆ, ಬಂದ್ಬಿಡಿ ಹಂಗೆ. ಬ್ಯಾಟ್ರಿ ರೀಚಾರ್ಜ್ ಆಗ್ತಾ ಇಲ್ಲ, ಎಲ್ಲೋ ಏನೋ ಮಿಸ್ ಹೊಡಿತಾ ಇದೆ ಗಾಡಿದು. ಇರಲಿ ನೋಡೋಣ. ರೋಡ್ ಚೆನ್ನಾಗಿದ್ದಂಗಿದೆ, ಏನಂತ ಗೊತ್ತಿಲ್ಲ. ಗುಂಡಿ ಎಲ್ಲ ಏನಿಲ್ಲ, ಚೆನ್ನಾಗಿದೆ. ಅಲ್ಲೂ ಹೋಟೆಲ್ ಅವರು ಹೇಳಿದರು ಗುಂಡಿ ಅಂದರೆ ಆ ರೋಡ್ ಚೆನ್ನಾಗಿಲ್ಲ ಅಷ್ಟು, ಇದೇ ಚೆನ್ನಾಗಿದೆ ಹಿಂಗೆ ಹೋಗಿ ಅಂತ. ಅದೇ ಬ್ರಹ್ಮಾವರ ಹೋದ್ಮೇಲೆ ಇನ್ನೇನು full highway, 4 lane highway, Goa road. ಹಾಗಾಗಿ ಏನು ನೋ ಬೋರಿಂಗ್ ಅನ್ಸಲ್ಲ. ಏನೋ ಆಯಿತು, ಬ್ಯಾಟ್ರಿ ಬ್ಲಿಂಕ್ ಆಗ್ತಿದೆ ಇಲ್ಲಿ.
ಸ್ಟಾರ್ಟ್ ಮಾಡಿದಾಗ
ಅಲ್ಲ, ಈಗ ಅಲ್ಲಿ ಬ್ಯಾಟ್ರಿ ಬ್ಲಿಂಕ್ ಆಗ್ತಿದೆ
ರನ್ನಿಂಗಲ್ಲಿ ಆಗ್ತಿದ್ಯಾ, ನಿಂತಾಗ ಆಗ್ತಿದ್ಯಾ?
ಇಲ್ಲಿ, ಈಗ ಆಗ್ತಾ ಇದೆ. ಈಗ ನೋಡಿದ್ದು ಆಗ್ತಿಲ್ಲ.
ಸ್ಟಾರ್ಟ್ ಮಾಡು.
ಬಿಚ್ಚು ಗಿಚ್ಚು ಹೋಯ್ತಾ?
ಲೂಸ್ ಗೀಸ್ ಆಗಿರ್ಬೇಕು. ಅಲ್ಲ, ಲೂಸ್ ಆದರೆ ಇಂಡಿಕೇಟರ್ ಬರಲ್ಲ. ಜರ್ಕ್ ಹೊಡೆದ್ರೆ ಸ್ಟಾರ್ಟ್ ಆಗುತ್ತೆ. ಆಫ್ ಆಯ್ತಾ? ಅದೇ
ಇಲ್ಲ, ಈಗ ಆಫ್ ಆಯಿತು.
ಅದೇ ಆಫ್ ಆಯ್ತಾ?
ಇಲ್ಲ, ಈಗ ನಿಲ್ಸಿದ್ನಲ್ಲ, ಮುಂದೆ ಬಿಡೋತ್ತಿಗೆ ಆಫ್ ಆಯಿತು. ಜರ್ಕೊಡ್ ಕಾಲಲ್ಲಿ ಹೊಡಿತೀಯಾ? ಕಾಲಲ್ಲಿ ದೂಕು, ಹಂಗೆ ಹೋಗೋಣ ಇನ್ನೇನು. ಬೇಡ ಬೇಡ, ಆಗುತ್ತೆ. ನಾ ಸೆಕೆಂಡು. ಹಾಂ, ಈಗ ಹೊಡಿಲ್ಲ. ಬ್ಯಾಟ್ರಿ ಬಿಚ್ಚೋಗಿದೆ ಪಕ್ಕ. ಬ್ಯಾಟ್ರಿ ಬಿಚ್ಚೋಗಿರೋದು, ಬ್ಯಾಟ್ರಿ ಕನೆಕ್ಷನ್ ಲೂಸ್ ಆಗಿರ್ಬೇಕು. ಗುಂಡಿ ಎಲ್ಲ ನೆಕ್ಸ್ಕೊಂಬನ್ನಲ್ಲ,
ಸ್ಲೋ ಹೋಗ್ತಿರೋ, ಏನಾರು ಆಫ್ ಮಾಡಬೇಡ.
ಆಫ್ ಮಾಡಲ್ಲ.
ಇಲ್ಲ ಹಾಕ್ಸೋಣ,
ಬ್ರಹ್ಮಾವರ ಹತ್ರ ಎಲ್ಲಾರು ಸಿಕ್ಕಿರಿ ನೋಡ್ತೀನಿ.
ನೋಡಲ್ಲ, ಬ್ರಹ್ಮಾವರದ ನೋಡೋಣ.
ಇಲ್ಲ ಇಲ್ಲ, ಸೀದಾ ಮರವಂತೆ ಹೋಗೋಣ ಬಿಡು.
ಅಂತ ರೀಚ್ ಆಗ್ಬಿಡೋಣ.
ಅಲ್ಲ, ಮರವಂತೆ ಹೋಗೋಣ, ಆಮೇಲೇನು. ನಾನು ಸೀದಾ ಹೋಗ್ತೀನಿ, ಬಾಯ್ ಬಾಯ್. ನೋಡಿ, ಇದು ಸಮಸ್ಯೆಗಳು ನಮ್ಮದು. ಬ್ಯಾಟ್ರಿ ಬ್ರೋ, ಬ್ಯಾಟ್ರಿ ಪಕ್ಕ ಬಿಚ್ಕೊಂಡಿರೋದು, ನನಗೆ ಗೊತ್ತಿರಂಗೆ ಲೂಸ್ ಕನೆಕ್ಷನ್ ಆಗಿರೋದು. ನೋಡೋಣ ನಮ್ಗೆ ಗ್ರಾಚಾರಕ್ಕೆ ಏನೇನಾಗುತ್ತೋ ಏನೋ.
ಸೈಕ್ ಬಿಡಿ ನಮ್ಮದು. ಎಸ್, ಬ್ರಹ್ಮಾವರದಿಂದ ಹೊರಟೆ ಈಗ. ಬ್ರಹ್ಮಾವರದಿಂದ 38 ಕಿಲೋಮೀಟರ್ಸ್ ಅಂತ ತೋರಿಸ್ತಿದೆ ಮರವಂತೆ ಬೀಚು. ಫಸ್ಟ್ ಸೀದಾ ಮರವಂತೆ ಬೀಚಿಗೆ ಹೋಗಿ ಕೂರೋದು ನಾನೀಗ. We are in the lobby, guys. We are in the beach. The mighty Maravanthe. ನೋಡಿ, ಇದೇ ಮರವಂತೆ ಬೀಚ್. ಹೇಗಿದೆ ಹೇಗಿದೆ ಹೇಗಿದೆ? ಸೆಕ್ಸಿ ಇದೆಲ್ಲ. ಇನ್ನೂ ಆಚೆ ಹೋಗೋಣ. ಸೌಪರ್ಣಿಕಾ ನದಿ ಆ ಕಡೆ ಇರೋದು ಅನ್ಸುತ್ತೆ. ತುಂಬ ಸೆಕ್ಸಿ ಆಗಿದೆ ಮಾತ್ರ ಈ ಬೀಚು. ನಜ್ಜಿ, ಆದರೆ ಹೆವಿ ಲಾರಿಗಳಿದೆ. ನಾನು ಫುಲ್ ಮುಂದೆ ಹೋಗ್ಬಿಡ್ಲಾ, ಇಲ್ಲೇ ಹಾಕ್ಬಿಡ್ಲಾ? ನೋಡಿ, ಓ ಓ ಮುಂದೆ ಹೋದರೆ ಆಗಲ್ವಾ? ಇಲ್ಲೇ ಹಾಕ್ತೀನಿ ಅನ್ಸುತ್ತೆ ರೀ, ನೋಡೋಣ. ಫುಲ್ ಖಾಲಿ ಇದೆ, ನಾನು ಇಲ್ಲಿ ಹಾಕ್ತೀನಿ. ಯಾರೂ ಇಲ್ಲ, ನಾನೊಬ್ಬನೇ. ಸೈಕ್ ಬಿಡಿ ಮಾತ್ರ, ಸೈಕ್ ಸೀನ್ಗಳು.
ಹಾ, ಅಂತೂ ಕೋಸ್ಟಲ್ ರೈಡಿಂಗ್ ಸ್ಟಾರ್ಟ್ ಮಾಡಿ ಕೋಸ್ಟಲ್ಲಿಗೆ ಬಂದಿದ್ದೀವಿ. ಕೋಸ್ಟಲ್ ನೋಡ್ತೀರಾ, ಯಾವ ಕೋಸ್ಟಲ್ ಅಲ್ಲಿ ಇದೀವಿ ಅಂತ.
ಇವತ್ತು ನಾಳೆ ಇಲ್ಲ, ನಾಡ್ದು
ಎಸ್, ನಾವಿದೀವಿ ಮರವಂತೆ ಬೀಚಲ್ಲಿ. ಫುಲ್ ಗಾಳಿ ಬರ್ತಿದೆ, ಕೇಳಿಸ್ತಾ ಇದೆಯಾ ಇಲ್ವೋ ಗೊತ್ತಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ ಏನ್ ಕೇಳಿಸ್ತಿದೆ ಅಂತ. ಓ, ನಾನೇನ್ ಐಫೋನ್ ಅಲ್ಲ ಅಲ್ಲ, ಇರಿ ಒಂದ್ ನಿಮಿಷ. ಇಲ್ಲಿದ್ದಾನೆ ಧನುಷು, ಶಾಶು, ಗಾಡಿ. ನನ್ ಗಾಡಿ ಏನೋ ಹಾಳಾಗಿದೆ, ಏನ್ ಹಾಳಾಗಿದೆ ಗೊತ್ತಿಲ್ಲ, ನೋಡೋಣ ಅಷ್ಟೇ. ಅಲ್ಲಿ ನೋಡಿ ಅಷ್ಟೇ. ಎಸ್, ಇನ್ ಮತ್ತೆ ಇಲ್ಲೇನು ಹಿಂಗೆ ನೋಡಿ, ನೀವೇ ಬಂದು ನೋಡಿ, ನಾನೇನ್ ತೋರಿಸ್ಲಿ, ಇಷ್ಟೇ ತೋರ್ಸೋದು. ಚೆನ್ನಾಗಿದೆ ನೋಡಿ, ವೇವ್ಸ್ ಎಲ್ಲ ಚೆನ್ನಾಗಿ ಬರ್ತಾ ಇದೆ. ಬೋರ್ಡರ್ಸ್ ಇದೆಯಂತೆ ನೋಡಿ, ಬೇಕಾದ್ರೆ ತಗೊಂಡು ಹೋಗ್ಬೋದಂತೆ. ಐಡಿಯಾ ಕೊಟ್ಟವ್ರು ಇವರು. ಓ, ಇವ್ರ ಬಾಸಿಗೆ ಹಂಗಾರೆ, ನಿಮಗಲ್ಲ, ನೀವು ತಗೊಂಡೋಗಿ ಹೋಗ್ಬಿಡಿ ಅಷ್ಟೇ. ಇನ್ನೇನು ನೋಡ್ತೀರಾ, ಮೇಲೆ ಹೈವೇ ಇದೆ, ಫುಲ್ ಪೀಸ್ ಆಗಿ ಕೂತಿದೀವಿ. ಇನ್ನೂ ಒಂಚೂರು ಸನ್ ಡೌನ್ ಆಗ್ಲಿ ಅಂತ ಅಷ್ಟೇ. ಓಕೆ, ಮತ್ತೆ ಸಿಗ್ತೀನಿ ಮುಂದೆ.
ಎಸ್ ಗಾಯ್ಸ್, ನೋಡಿ ಬಂದಿದ್ದೀವಿ ಮರವಂತೆ ಬೀಚ್ಗೆ.
Artlist.io.
ಇಲ್ಲೊಂದು ಡ್ರೋನ್ ಇದ್ದಿದ್ರೆ, ನನ್ನ ಫೋನ್ ಅಲ್ಲಿದೆ, ಡ್ರೋನ್ ಇಟ್ಟು.
Music licensing reimagined. Artlist.io. Music licensing reimagined. Artlist.io.
Yes guys, ತಳ್ಳು ಮಗ ಆಗಿದೆ ನನ್ನ ಗಾಡಿ. ಇರೋ, ಹಾ, ತಳ್ಳು ಮಗ ತಳ್ಳು ಅಂತೇಳಿ ತಳ್ಳೋದಾಗಿದೆ ನಮ್ಮ ಗಾಡಿ. ನೋಡಿ, ಮೂನ್ ಲೆಫ್ಟಲ್ಲಿದೆ ಮರವಂತೆ ಬೀಚ್, ನಿಮಗೆ ಕಾಣ್ತಾ ಇರಲ್ಲ ನೋಡಿ, ಫುಲ್ ಲೆಫ್ಟಲ್ಲೇ ಇದೆ ಮರವಂತೆ ಬೀಚ್. ಇದೇನು ಲೈಟೇ ಕಾಣ್ತಾ ಇಲ್ಲ. ನೋಡಿ ಲೆಫ್ಟಲ್ಲಿದೆ ಮರವಂತೆ ಬೀಚ್. ನಿಮಗೆ ಕಾಣ್ತಾ ಇದೆಯಾ ಏನಂತ ಗೊತ್ತಿಲ್ಲ ನನಗೆ, ಕಾಣ್ತಾ ಇದೆಯಾ ಇಲ್ವಾ ಏನು ಅಂತ. ಇಲ್ಲಿ ದೂಕ್ತೀಯ ಒಂಚೂರು? ನಿಲ್ಲು, ಡೌನ್ ಇದೆ.
ಬಂದಿಯಲ್ಲ ರೋಡಿಗೆ ಹತ್ತಿಸ್ತೀಯಲ್ಲ, ಅಲ್ಲೇ ವಾಪಸ್ ಚೆನ್ನಾಗಿತ್ತು ಟೌನ್.
ಹಾಂ, ಇನ್ನೂ ಡೌನ್ ಇತ್ತಲ್ಲ. ಹಾಂ, ಅಬ್ಬಾ ದೇವ್ರೆ, ಸ್ಟಾರ್ಟ್ ಆಯಿತು ಗುರು ಸದ್ಯ. ಹೆಂಗಿದ್ರೆ ಆಕಾಶಕ್ಕೆ ಹೋಗೋದು. ಯಪ್ಪ, ಹೆವಿ ಚಿತಾಲ್ ಪತಾಲಾಗೋಯ್ತು ಇವತ್ತಿನ ದಿನ ಮಾತ್ರ. ಯಾವನಿಗೂ ಬೇಡ ಗುರು ಇದು. ಒಂದೊಂದು ಸತಿ ಅನಿಸುತ್ತೆ ಯೂಸ್ಡ್ ಗಾಡಿನೇ ತಗೋಬಾರ್ದು ಅಂತ. ಆದರೆ ಏನು ಮಾಡೋದು, ಈ ಥರ ಪವರ್ ಇರೋ ಈ ಥರ ಗಾಡಿಗಳು ಓಡ್ಸೋಕೆ ಇವಾಗ ಸಿಗಲ್ಲ, ಹಂಗಾಗಿದೆ. ಆಯಿತು, ಇನ್ನೇನು ಸೀದಾ 8:45 ಸೀದಾ ಮುರುಡೇಶ್ವರನೇ. ಇನ್ನು ಎಲ್ಲೂ ಸ್ಟಾಪ್ ಇಲ್ಲ. ಅಣ್ಣ ಬಾ, ಎಲ್ಲೂ ಸ್ಟಾಪ್ ಇಲ್ಲ. ಇನ್ನು ಸರಿ ಹೊಡಿಬೇಕಷ್ಟೇ. 3/4 ಗಂಟೆ ತೋರಿಸ್ತಿದೆ. ನಿಲ್ಸ್ಲಾ? ಹಾಂ ಹಾಂ, ಬಿಟ್ಟಾಯ್ತು. ಕತಮ್ ತಿನ್ಕೋಣ ಗ್ಯಾರಂಟಿ. ನಾನು ನಮ್ಮದೇ ಅಲ್ಲಿ ಹೊರದು ಹೆಬ್ಬಾಗ್ಲಾಗಿದೆ. ಒಳ್ಳೆ ಸಾಯ್ತು ಅವ್ನು ಮೊದಲಿಂದ ಅಡ್ಡ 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 ನೋಡಲ್ಲಿ ಹತ್ಸೋದು ಬಿಟ್ಟು ಒಳ್ಳೆ XUV 700 ತಗೊಂಡಿದ್ದಾನ. ಇಲ್ಲಿ ಸ್ವಲ್ಪ ಕಷ್ಟ.
ಸರಿ,
ದುಕ್ತಿಯಾ? ಅದೊಂದು ಹಗ್ಗ ಸಿಕ್ಕಾಕಣದು. ಅಯ್ಯಪ್ಪ, ಹತ್ತು ಹತ್ತು ಈಗ ಹತ್ತು, ಮತ್ತೆ ದೂಕ್ತೀನಿ ಹತ್ತು.
ಗಿಡ 200 ಮೀಟ್ರು, 100 ಮೀಟರ್ಸ್.
ಬಂತಾ? ಆ ಲೈಟ್ ಇರ್ಬೇಕು ಹಂಗಾದ್ರೆ. ನಾನು ಇಲ್ಲೇ ಇರ್ತೀನಿ ಕಣ, ನಾಳೆ ಬರೋಲ್ಲ ಅದ್ಲಾಗ ಸಾಯ್ಲಿ. ನಾ ಇಲ್ಲಿ ಮಂಕೊಂಡು ಎದ್ದು ಎಲ್ಲ ಮಾಡಿರ್ತೀನಿ, ನಾಡ್ದು ಬರ್ತಾ ಹಿಂಗೆ ಕರ್ಕೊ ಹೋಗಿ ನನ್ನ ಅಷ್ಟೇ. ಇವನಿಗೆ ಗುದ್ದೆ ಬೋಸಡಿ ಮಗ ನೋಡಲ್ಲಿ ಮತ್ತೆ ರಿವರ್ಸ್ ತೆಗಿತಿರೋದು.
ಜೋರಾಗಿ ಬ್ರೇಕ್ ಹಾಕು, ಲೈಟ್ ಟಚ್ ಮಾಡು.
ಏ ಯಾವುದು ಇದಲ್ಲ ಮುಂದೆ.
ಹಾ ಇದೆ ಇದೆ ಬಾ.
ನಡಿ.
ಕೊಡು, ವ್ಲಾಗ್ ಮಾಡ್ತೀನಿ
ಬೈಕ್ ಇಲ್ಲೇ ಹೋದಕ್ಕೆ ಹೋಗಿ ಬಾರ್ ಹಾಕೊಂಡ್ಬಿಡ್ತೀನಿ ಅಂತಂದ್ರೆ
ನೋಡಿ. ಬಂದ್ವಿ, ರೂಮಿಗೆ ಬಂದ್ವಿ. ಇಲ್ಲೇ ಇದೆ ನೋಡಿ ಮುರುಡೇಶ್ವರ. ಇದು ಸೇಲಿಗಿದೆ.
ಎಲ್ಲ ರೆಕಾರ್ಡ್ ಆಯ್ತಾ? ಓಯ್
ಈಗ ದುಃಖ ಬಂದಿದ್ದು ಮಾಡಲಿಲ್ಲ ನಾನು,
ಮಾಡ್ಬೇಕು ಕಣ, ಅದೇ ಮಾಡ್ಬೇಕು.
ಅದೆಲ್ಲ ಸ್ವಲ್ಪ ಮಾಡಿದ್ದೀನಿ ಅಷ್ಟೇ.
ಸಾಕು.
ಇದು ನೋಡಿ, ಇದೇ ಬೈಕು. ಯಾರಿಗಾದ್ರೂ ಬೇಕಾದರೆ ಕೇಳಿ. 11,000ದ ಮೇಲೆ ಎಷ್ಟು ಕೊಟ್ಟರು ತಗೊಂತೀನಿ.
11,000 ಯಾಕೆ?
11,000 ಎಷ್ಟಾದರೂ ಕೊಟ್ಟು ತಗೊಳ್ಳಿ.
ಅದ್ಯಾಕೆ 11,000?
ಹಂಗೆ ನೋಡಿ ಬಂದಿದ್ದೀವಿ. ನಮ್ಮ ಕತೆ ಎಲ್ಲ 11 ಕಿಲೋಮೀಟ್ರ್ ಟೋ ಮಾಡ್ಕೊಂಡು ಬಂದಿರೋದು. ಜೀವನದಲ್ಲಿ ಫಸ್ಟ್ ಟೈಮ್ ಟೋ ಬೇರೆ ಮಾಡಿರೋದು. ಏನು ಹೇಳಿ ನಮ್ಮದು?
ಟೋ ಮಾಡ್ಕೊಂಡು ಕಣ ನೀವು ಲಾಸ್ಟ್ 6 ಕಿಲೋಮೀಟರ್ ಫುಲ್ ಟೋನೇ ಮಾಡಿರೋದು.
ಎಲ್ಲಿ ಹೋಗ್ಬೇಕಪ್ಪಿ? ಮೇಲೆ ಹೋಗ್ಬೇಕಾ? ಅಯ್ಯೋ, ಇನ್ನೂ ಹತ್ಬೇಕು. ಎಸ್, ಈಗ ರೂಮಿಗೆ ಬಂದಿದ್ದೀವಿ. ಊಟ ಬೇರೆ ಮಾಡಿಲ್ಲ, ಹೊಟ್ಟೆ ಬೇರೆ ಹಸಿತಿದೆ. ಇವನಿಗೆ ಡಬಲ್ ಮ್ಯಾಟ್ರೆಸ್ ಅಂತ, ತ್ರಿಬಲ್ ಮ್ಯಾಟ್ರೆಸ್ ಅಂತ ಇನ್ನು ಮೇಲ ಇವ್ರು ಅದು ಯಾವುದೋ ಊಟದಲ್ಲಿ ತಗೊಂಡಿದ್ದಾರೆ ಫುಲ್ ಟಾಪಲ್ಲಿ. ಎಸ್, ಬನ್ನಿ. ದೇವ್ರೆ, ನೋಡೋಣ ಹೆಂಗಿದೆ ಏನು ಅಂತ. ಆಯಿತು. ಇಲ್ಲ ಹಾಂ ಇಲ್ಲ. ಓ my first ಗಾಡ್,
ಲೇ ಎಣ್ಣೆ ಹಾಕ್ಬೇಕು ಬಂದಿದ್ಯಲ್ಲ ಲೇ.
ನೋಡಿ ಇಂಥ ಇರಬೇಕು.
ಲಾಸ್ಟ್ ಟೈಮ್ ಇರಲಿಲ್ಲ, ಆರ್ಡರ್ ಮಾಡ್ಬಿಟ್ಟಿದ್ದೀನಿ ಊಟ ನಿಮ್ಮೆಲ್ಲರಿಗೂ.
ನಮಗೂ ಮಾಡಿದ್ಯಾ?
ಒಳ್ಳೇದಾಯ್ತು ಕಣ. ನಾನ್ ವೆಜ್ ತಾನೆ?
ಸಿಂಚಿ ಬಿಲ್ ಪೇ ಮಾಡಿದೆ ಸಿಂಚಿ.
ಅದು ಒಳ್ಳೆ ಕೆಲಸ ಮಾಡಿದೆ. ಎಸ್ ನೋಡಿ,
ನಾನ್ ವೆಜ್ ತಾನೆ ಆರ್ಡರ್ ಮಾಡಿರೋದು?
ಎಲ್ಲ 2200 ಏನು ಬಿಡು, ಅದು ನನ್ನ ಹತ್ರನೇ ಇರಲಿ ಅಂತ.
10 ರೂಪಾಯಿ ಪೆಪ್ಸಿ, ಜೋಗಿಂದರ್ ಬೈ ಸೆಕ್ಸಿ. ಏನೋ ಒಂದು ಅಲ್ಲಿಂದ ದುಃಖ ಬಂದಿದ್ದಕ್ಕೂ ಇಲ್ಲೊಂದು ಒಳ್ಳೆ ರೂಮ್ ಸಿಕ್ತು. ಓಕೆ, ಬರ್ತೀವಿ.
ಅಯ್ಯಪ್ಪ.
ಹಾಂ,
ಈಗ ಬೇಜಾರು ಮಾಡ್ಕೊಂಬೇಡ್ರಿ, ಇಲ್ಲಿ close.
hello guys, good morning. Good morning from Murudeshwara. ಇದು ನೆಕ್ಸ್ಟ್ ಡೇ, ಅದೇ ವ್ಲಾಗಿನ್ ನೆಕ್ಸ್ಟ್ ಡೇ. ರಾತ್ರಿ ಮುರುಡೇಶ್ವರಕ್ಕೆ ಬಂದ್ವಿ, ನೋಡಿರ್ತೀರಾ. ಫುಲ್ಲು ನಿನ್ನೆ ಸೈಕಾಗಿ ಹೋಗ್ಬಿಡ್ತು ಗಾಡಿದು ಪ್ರಾಬ್ಲಮ್ ಆಗಿ. ಇವತ್ತು ಮುರುಡೇಶ್ವರ ಅಲ್ಲಿದ್ದೀವಿ. ಮುರುಡೇಶ್ವರ ನೋಡಿ.
ಮುರುಡೇಶ್ವರಲ್ಲಿ ಇದ್ದೀವಿ. ರಾತ್ರಿ ಬಂದಿರೋದು ನೋಡಿರ್ತೀರಾ, ತೊಳ್ಕೊಂಡು ದೂಕೊಂಡು ಏನೇನೋ ಮಾಡಿ ಬಂದಿದ್ದೀವಿ. ಇವತ್ತೆಲ್ಲಿ ಹೋಗ್ತೀವಿ ಗೊತ್ತಿಲ್ಲ, ಕರೆಕ್ಟಾಗಿ 1 ಅವರ್ ಒಂದಂತೂ ಪಕ್ಕ ಹೋಗ್ತೀವಿ. ಗೆದ್ದಿರೋದು ಟೈಮು 6:70. ನಿಧಾನ ಕೊಡೋದು, ಇವತ್ತಿನ ಅರ್ಜೆಂಟ್ ಏನಿಲ್ಲ. ಅದೇ ಗಾಡಿ ನೋಡಿ ಏನೇನೋ ಮಾಡಿ ತೊಳ್ಕೊಂಡೆಲ್ಲ ಬಂದು ಎಲ್ಲ ಹಾಕಿದ್ದೀವಿ. ಇಷ್ಟ ಆಗಿದೆ ಕತೆ. ಎದ್ದು ಕೂತಿದ್ದೀನಿ, ಬಾಯ್ಸ್ ಎಲ್ಲ ಮಲಗಿದ್ದಾರೆ ಒಳಗೆ. ಇಲ್ಲಿ ಇಲ್ಲಿ ಮಲಗಿದ್ದಾರೆ, ಎಲ್ಲ ಎಲ್ಲ ಒಳಗೆ ಮಲಗಿದ್ದಾರೆ, ಕಾಣ್ತಾ ಇಲ್ಲ ನಿಮಗೆ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ, ಮತ್ತೊಂದು ಹೊಸ ವ್ಲಾಗಲ್ಲಿ ಸಿಗೋಣ. Okay, bye bye, see you.